ಒಂದು ಕುಯ್ಯಪ್ಪ, ಸಾಕಾಗಿಲ್ಲ ಕುಯ್, ಮಧ್ಯಕ್ಕೆ ಕುಯ್ಯಿ, ಮಧ್ಯಕ್ಕೆ ಹಂಗೆ ಪ್ಲಾಸ್ಟಿಕ್ ಕವರ್ನೆಲ್ಲ ತೆಗೆದು ಹಾಕ್ಬೇಕು.
ನಿನ್ನೆ ಏನಂತ ಹೇಳ್ಬಿಟ್ಟು ಹೋಗಿದ್ರು ಮನೆಯಿಂದ? ಎಷ್ಟು ಗಂಟೆ ಹೋದ್ರು?
ಕೇಳ್ದ, ಇಲ್ಲಪ್ಪ ವಿಧಾನಸೌಧ ಹತ್ರ ಇದು ಬರ್ತಾರೆ ಅಂತ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ವಾಪಸ್ಸು, ನಮ್ಮ ಫ್ರೆಂಡ್ಗಳ ಜೊತೆ ಹೋಗ್ತೀನಿ ಅಂದ. ಅವನು ಸ್ಟೇಡಿಯಂ ಹತ್ರ ಹೋಗ್ತೀನಿ ಅಂತ ಅವ್ನು ನನ್ಗೆ ಹೇಳಿಲ್ಲ. ಹೋಗ್ತೀನಿ ಅಂದ್ರೆ ನಾನು ಕಳಿಸ್ತಲೇ ಇರಲಿಲ್ಲ ಅವನ್ನ. ವಿಧಾನಸೌಧ ಹತ್ರ ರೋಡಲ್ಲಿ ಸೈಡ್ ನಿಂತ್ಕೊಂಡು ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ಅಂದ. ಊಟ ಮಾಡ್ತಿದ್ದೆ, ಊಟ ಮಾಡ್ತಿದ್ದೆ, ತುತ್ತಾಗ ನನ್ನ ತಟ್ಟೆಗೆ ಹಾಕ್ಬಿಟ್ಟು ಹೋದ. ಅವ್ನು ತಿರ್ಗಾ ಬರಲೇ ಇಲ್ಲ. ತಿರ್ಗಿ ಸಾಯಂಕಾಲ ಫೋನ್ ಮಾಡಿಬಿಟ್ಟು ಒಂದು ಇದು ಫೈನಾನ್ಸ್ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ ಕಂಪ್ನಿಗಳು ಯಾವ್ದಾದ್ರು ಫಾರಿನ್ ಕಂಪ್ನಿ ಬರ್ತದೆ, ಅದಕ್ಕೆ ಜಾಯ್ನ್ ಆಗ್ತೀನಿ ಕಣಪ್ಪ ಅಂತ.
ಬೈ ಲೋಗೋ ರೊಟೇಟ್ ಮಾಡು,
ಇನ್ನು 2 ವರ್ಷ ಓದಪ್ಪ ನೀನು, ಆಮೇಲೆ ಬೇಕಾದ್ರೆ ನೀನು ಓದಿದ್ದೀನಿ ಅಂತ ಹೇಳಿದೆ. ನನ್ನೇ ತಾನೇ ಹೇಳ್ದೆ, ಇಲ್ಲ ಕಣಪ್ಪ ನೆಕ್ಸ್ಟ್ ವಾರ ಆಯ್ತು ಕಣಪ್ಪ ಫೀಸ್ ಕಟ್ಟಬೇಕು ಅಂತ. ಫೀಸ್ ಕಟ್ತೀನಿ ಮಗನೇ, ಹೋಗಿ ಊರಿಗೆ ಹೋಗಿ ಎತ್ಕೊಂಡ್ಬರ್ತೀನಿ, ಅವ್ರ ಅಕೌಂಟಲ್ಲಿ ದುಡ್ಡು ಐತೆ ಎತ್ಕೊಂಬಂದು ಫೀಸ್ ಕಟ್ತೀನಿ, ನೀನು ಹೋಗಿ ಮುಂದಿನ ವಾರದಿಂದ ಅಂತ ಹೇಳಿದೆ.
ಲೋಗೋ ಡೌನ್
ನೀನು RCB ಫ್ಯಾನಾ? ಕ್ರಿಕೆಟ್ ಅಂದ್ರೆ ಆಸೆನಾ
ಹೌದು ಸರ್, ಮೊನ್ನೆ ಫುಲ್ ಎಲ್ಲ ತಕ ಒಂದು ಗಂಟೆ ತನಕ ಮ್ಯಾಚ್ ನೋಡ್ದೆ ಸರ್ ಕೂತ್ಕೊಂಡು ಮನೇಲಿ ಟಿವಿಲಿ ಫುಲ್ ಖುಷಿಯಾಗಿದೆ. ನಾನು ಟಿವಿ ಅಂದ್ರೆ ಇನ್ನು ಮ್ಯಾಚ್ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಸರ್, ನಾನು ಮಲ್ಕೊಂಡಿದ್ದೆ. ಅವನಿಗೋಸ್ಕರ ಅವನು ಎದ್ದವರಲ್ಲ ಅಂತ ಅವ್ನು ಕೂಕರ್ತಾ ಇದ್ದಿಲ್ಲ, ಎಲ್ಲ ಮಾಡ್ತಿದ್ದಿಲ್ಲ ಅಂತ ನಾನು ಓದ್ತಿದ್ದೆ ಸರ್. ಸರ್ ನಮ್ಮ ಪಾನಿಪುರಿ ಅಂಗಡಿ ಸರ್, ನಾವು ಬಿಸ್ನೆಸ್ ಎಲ್ಲ ಕಡೆ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತೀರ ಸರ್. ನಾವು ಕನಸು ಕಟ್ಕೊಂಡು ಮಗ ಚೆನ್ನಾಗಿ ಹೋದ್ರೆ ಮಗಂಗೆ ಏನೋ ಒಂದು ಲೈಫ್ ಚೆನ್ನಾಗಿ ಆಗುತ್ತೆ ಅಂತ ನಾವು ಮಾಡೋದು ಸರ್. ಇವಾಗ ಮಗ ನಾವಿಲ್ಲ ಸರ್, ನಾವು ಯಾರು ಸರ್ ಬದುಕ್ಬೇಕು ಸರ್ ನಾವು?
by, logo rotate ಮಾಡು, ಬ್ಲೀಚ್ ಬರ್ತದೆ.
ಹೇಗಾಯ್ತು ಅಂತ ಹೇಳಿ ಸರ್, ಯಾರು ಕಾರಣ ಅಂತ ಹೇಳಿ ಸರ್ ಈ ತರ ಆಗೋದಕ್ಕೆ?
ಇದಕ್ಕೆ ಯಾರು ಕಾರಣ ಅಂತ ಹೇಳೋಕ್ಕಾಗೋದು ಸರ್?
ಕಾರಣ ಸರ್ಕಾರನೇ ಕಾರಣ. ಮಾತಾಡ್ತಾರೆ.
ಸರ್ಕಾರ ನಿರ್ಲಕ್ಷ್ಯ ಸರ್. ನನ್ನ ಮಗನ ಏನಾರು ಮುಂಜಾಗ್ರತೆ ಕ್ರಮ ತಗೊಂಡಿಲ್ಲ, ತಗೊಂಡೋಗಿ ಹಿಂಗೆ ಆಗ್ಬಿಡುತ್ತೆ ಸರ್.
ಲೋಗೋ ರೊಟೇಟ್ ರೊಟೇಟ್. ಹಾಂ.
ನನ್ನ ಮಗ ಅಲ್ಲ ಸರ್, ಅಲ್ಲಿ ಸತ್ತಿರೋರ್ಗಿಂತ ಎಷ್ಟು ನೋವಿರ್ಬೇಕು ಸರ್. 9 ಜನ 10 ಜನ ಸತ್ತೋಗಿದಾರಲ್ಲ, ಅವ್ರಿಗೆಲ್ಲ ಎಷ್ಟು ನೋವಾಗಿರ್ಬೇಕು ಸರ್.
ಜಾಸ್ತಿ ಜನ ಇದೆ, ಬಾಡಿನೇ ಎಷ್ಟು ಜನ ಐತಲ್ಲಿ ನಾವು ನೋಡಿದ್ದೀರ ಇಲ್ಲಿದ್ದೀವಿ.
ಅವರೆಲ್ಲ ಎಲ್ಲಿ ಹೋಗ್ಬೇಕು ಸರ್? ಇವ್ರು ಮುನ್ನೆಚ್ಚರಿಕೆ ತಗೊಳ್ಬೇಕಾ ಸರ್ ಇವ್ರು ಮೊದಲೇ? ನೋಡಿ ಈಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ? ನನ್ನ ಮಗನ ತಂದು ಕೊಡ್ತಾರೆ ಸರ್. ಅವ್ರು ಕೋಟಿ ಕೊಟ್ಟು ನನ್ನ ಮಗ ಬರ್ತಾನೆ ಸರ್.
ಯಾರು ಗೌರ್ಮೆಂಟ್ ಅವ್ರು ಬಂದು ಮಾತಾಡ್ಸಿದ್ರ ನಿಮ್ಮನ್ನ? ಏನಾದ್ರು ವಿಚಾರಿಸಿದ್ರ? ಯಾರು ಬಂದಿಲ್ವಾ?
ಶಾಸಕರು ಬಂದಿದ್ರು ಸರ್, ಇಲ್ಲಿ ಶಾಸಕರು ಬಂದಿದ್ರು, ಡಾಕ್ಟರ್ ರಂಗನಾಥ್ ಅವ್ರು ಬಂದಿದ್ರು. ಅವರೇ ನಮ್ಮಲ್ಲಿ ಎಲ್ಲ ಕಳಿಸ್ಕೊಟ್ರು ಅವ್ರನ್ನ. ಅವ್ರು ಇದು ಮಾಡಿ ಆಂಬುಲೆನ್ಸ್ ಎಲ್ಲ ಅವರೇ ಪೂರ್ತಿ ಇದು ಮಾಡಿ ಕಳಿಸ್ಕೊಟ್ರು, ಪೂರ್ತಿ ಜಲ್ದಿ ಕಳಿಸಿ ಅಂತ ಹೇಳ್ಬಿಟ್ಟು ಅವರೇ ಇದು ಮಾಡಿ ರೆಫರ್ ಮಾಡಿ ಕಳಿಸ್ಕೊಟ್ರು ಸರ್. 2 ಗಂಟೆಗೆ ನಾವು ಇಲ್ಲಿಗೆ ಬಂದ ಸರ್.
ಈಗ ಪರಿಹಾರ ಅಂತ ಹೇಳಿ ಹಣ ಕೊಡ್ತಾ ಇದ್ದಾರೆ
ಸರ್. ಹಣ ಬೇಕಾದ್ರೆ ನಾನೇ ಕೊಡ್ತೀನಿ ಸರ್, ನನ್ನ ಮಗನ ತಂದ್ಕೊಳ್ಳಿ ಸರ್. ಬೇಕಾದ್ರೆ ನಾನೇ 50 ಲಕ್ಷ ಕೊಡ್ತೀನಿ ಸರ್, ಇರೋದೆಲ್ಲ ಮಾರಾಕ್ಬಿಟ್ಟು ಕೊಡ್ತೀನಿ. ಈಗ ನನ್ನ ಮಗನ ತಂದು ಕೊಡ್ತಾರೆ ಸರ್, ಅವನು ನನ್ನ ಮಗನ ತಂದು ಕೊಡ್ತಾರೆ ಸರ್. ನಾನೇ 50 ಲಕ್ಷ ಕೊಡ್ತೀನಿ ಸರ್. ನಾನು ಇರೋದು ಏನಂದ್ರೆ ಎಲ್ಲ ಇರೋದೆಲ್ಲ ಮಾರಾಕ್ಬಿಟ್ಟು ಕೊಡ್ತೀನಿ ಸರ್. ನನ್ನ ಮಗನ ಕೊಡ್ತೀನಿ ಸರ್, ಸಾಕು ನನಗೆ. ನನ್ನ ಮಗ ಒಬ್ಬ ಸಾಕು ಸರ್, ಒಬ್ಬನೇ ಮಗ ಸರ್ ನನಗೆ ಇದ್ದಿದ್ದು. ನನ್ನ ಮಗ ಒಬ್ಬನೇ ಸರ್. ನನ್ನಿಂದ 2 ವರ್ಷ ಬರೋ ನನಗೂ ಬೆನ್ನೆಲುಬು ಆಗ್ತೀನಿ ಅಂತ ಭಾಳ ಆಸೆ ಪಟ್ಟಿದ್ದೆ ಸರ್ ನಾನು. ಇವಾಗ ನಾವೇ ಅವ್ರ ಕರೆ ಮಾಡೋಂಗಾಯ್ತು, ಅವ್ರು ನನ್ನ ಕರೆ ಮಾಡ್ಬೇಕಾಯ್ತು ಸರ್, ನಾನು ಅವ್ರ ಕರೆ ಮಾಡೋಂಗಾಯ್ತಿಲ್ಲ ಸರ್.
ಈಗ ಅವನಿಗೋಸ್ಕರ ಅಂತ ಹೋಗಿದ್ರಿ ಇವತ್ತು ಅವ್ರಿಲ್ಲ, ಏನು ಹೇಳ್ತೀರಿ?
ಏನು ಮಾಡೋದು ಸರ್, ಮಗಳಿದ್ದಾಳೆ, ಮಗಳಿಗಾರ ಎಜುಕೇಷನ್ ಕೊಡಿಸ್ಬೇಕಲ್ಲ ಸರ್. ಅವಳಿಂದ ಅದು 6 ವರ್ಷ ಹೋಗ್ಬೇಕು, ಆಮೇಲೆ ಬಂದಿಲ್ಲೇ ಸೇರ್ಕೊಂಡ್ಬಿಡ್ತೀನಿ ಸರ್ ನಾನು. ಊರು ಅಲ್ಲಿ ಬೆಂಗಳೂರು ಬೇಡ ಸರ್, ಊರು ಅವಳು ಎಜುಕೇಷನ್ ಆಯ್ತಾರೆ ಸಾಕು, ನಾನು ಬೆಂಗಳೂರು ಬಿಟ್ಬಿಟ್ಟು ಊರಿಗೆ ಬಂದು ಸೇರ್ಕೊಂಡ್ಬಿಡ್ತೀನಿ ಸರ್.
ಏನು ಹೇಳ್ತೀರಾ ಸರ್ ಈ ಥರ ಕಾರ್ಯಕ್ರಮ ಮಾಡಿದ್ರ ಬಗ್ಗೆ?
ಸರ್ ಈ ಥರ ಮಾಡಿದ್ರೆ ನಮ್ಮ ಮಕ್ಕಳಲ್ಲ ಸರ್, ಬೇರೆ ಮಕ್ಳು ಎಲ್ಲರ ಮಕ್ಕಳೇ ಸರ್. ಅವ್ರವ್ರ ಮನೆ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರ್ತದೆ ಸರ್. ಈಗ ನನಗಾಗಿರೋ ಪರಿಸ್ಥಿತಿ ಬೇರೆಯವ್ರಿಗಾಗಿರೋದಿಲ್ಲ ಸರ್. ಈಗ ಸತ್ತಿರೋರ್ ಮನೆಯವ್ರ ಪರಿಸ್ಥಿತಿ ಹೆಂಗಂಗಿದೆ ಯಾರಿಗೆ ಗೊತ್ತು ಸರ್. ಈಗ ಅವ್ರ ಮನೆಗೆ ಏನೇ ಮಾಡಿ ಮುಂಜಾಗ್ರತೆ ಕ್ರಮ ವಹಿಸ್ಬೇಕು ಸರ್. ಏನು ಇವತ್ತೇ ಮಾಡಬೇಕು ಅಂತ ಏನಿಲ್ಲ ಸರ್, ಒಂದು ವಾರ ಬಿಟ್ಟು ಮಾಡಿದ್ರು ಆಗಿರೋದು ಸರ್. ಅದ್ರ ಕ್ರೌಡೆಲ್ಲ ಕಮ್ಮಿ ಆಗಿರೋದು, ಜನಸಂಖ್ಯೆನೂ ಕಮ್ಮಿ ಆಗಿರೋದು, ಅದ್ರ ಕ್ರೇಜು ಸ್ವಲ್ಪ ಕಮ್ಮಿ ಆಗಿರೋದು ಹೋಗೋದು. ಇವಾಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ ಸರ್?
ಸರ್ಕಾರದ ನಿರ್ಲಕ್ಷ್ಯ ಇದು,
4 ಲಕ್ಷ ಜನ ಸೇರಿದೆ, 50,000 ಜನ ಸೇರತಕ್ಕೆ.
ಸರ್ಕಾರದ ನಿರ್ಲಕ್ಷ್ಯನ ಸರ್
ನಿರ್ಲಕ್ಷ್ಯನ ಮಾಡಿ ಇದು.
ನಿಮ್ಮ ಮಗಂಗೆ ಏನು ಫಾರಿನ್ಗೆ ಹೋಗ್ಬೇಕು ಅಂತ ಆಸೆ ಇತ್ತಾ?
ಇತ್ತು ಸರ್. ಅವನೇ ಹೇಳ್ದ ಸರ್, ಅದಕ್ಕೆ ಒಳ್ಳೆ ಕಾಲೇಜ್ ಸರ್. ಅವನು ಯಾರು ನಾವು ಅಪ್ಪನ ಇದೇ ಕಾಲೇಜ್ಗೆ ಹಾಕಿ ಅಪ್ಪನ ಇಲ್ಲೇ ಓದ್ತೀನಿ ಕಣಪ್ಪ ಅಂತ.
ಸರ್, ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ರು, ವರ್ಕ್ ಮಾಡ್ತಾ ಇದ್ರು,
ಪ್ರೆಸಿಡೆನ್ಸಿ ದೊಡ್ಡ ದೊಡ್ಡ ಸಾಹುಕಾರ ಮಕ್ಕಳು ಓದೋದು ಕಾಲೇಜ್ ಸರ್. ನನ್ನ ಮಗನ ಹಾಕಿ ತೊಗೊಂಡೋಗಿ ಸಾಲ ಮಾಡಿ ತೊಗೊಂಡೋಗಿ ಹಾಕಿದ್ದು ಸರ್. ಇವಾಗ ಯಾರು ಸರ್ ಹೇಳೋದು ಸರ್? ನಾನು ಚೆನ್ನಾಗೂ ಓದ್ತಾ ಇದ್ದೆ ಸರ್ ಕಾಲೇಜಲ್ಲಿ, ಚೆನ್ನಾಗಿ ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಎರಡು ಆಗಿದೆ ಸರ್. ಈಗ second year first sem ಈಗ ಸ್ಟಾರ್ಟ್ ಆಗಿದೆ ಸರ್.
ಸರ್, ಕೊನೆಯದಾಗಿ ಸರ್, ಯಾರ್ದೋ ತಪ್ಪು, ಇವತ್ತು ನಿಮ್ಮ ಮಗನ ನೀವು ಕಳ್ಕೊಂಡಿದ್ದೀರಾ, ಏನು ಹೇಳ್ತೀರಾ? ಈ ಥರ ಆದರೆ ನ್ಯಾಯ ಹೇಗೆ ಸಿಗುತ್ತೆ?
ನ್ಯಾಯ ಇನ್ನೆಲ್ಲಿ ಸಿಗುತ್ತೆ ಸರ್? ಮಗನೇ ಹೋದ್ಮೇಲೆ ನ್ಯಾಯ ಏನು ಸಿಗುತ್ತೆ ಸರ್? ನ್ಯಾಯದ ಮೇಲೆ ನಿರೀಕ್ಷೆ ಇಲ್ಲ ಸರ್ ನಮಗೆ.
ಆಗಿರೋ ಅನಾಹುತದಿಂದ ಮಗನ ಕಳ್ಕೊಂಡಿದ್ದೀರಾ.
ಕಳ್ಕೊಂಬಿಟ್ಟೆ ಸರ್, ಇನ್ನೆಲ್ಲಿ ಬರ್ತಾನೆ ಸರ್? ಅವ್ರು ಏನು ಕೊಟ್ಟರು 50 ಲಕ್ಷ ಎಲ್ಲ ಕೋಟಿ ಕೊಟ್ಟರು ನನ್ನ ಮಗ ಬರ್ತಾನೆ ಸರ್.
ಸಂಸದ ದಾಖಲೆ ಇಲ್ಲ.
ಇವರ ರಾಜಕೀಯ ತೆವಲ್ಗೆ ಬಡವರ ಮಕ್ಕಳನ್ನ ಬಲಿ ಕೊಡ್ತಾವ್ರೆ.
ಬಲಿ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಅದು ಯಾರಿಗೂ ಪಬ್ಲಿಕ್ಕೇ ಮಾಡಿಲ್ಲ, ಆ ಥರ
ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ ಸರ್.
ಫಂಕ್ಷನ್ ಮಾಡಿದ್ದಾರೆ.
ಓಕೆ.
ಇದು ಒಂದ್ಸಲಿ ಒಂದೇ ಒಂದ್ಸಲಿ ಎದಳ ಮಹಾರಾಜ, ಎದಳು ಎದಳು ಎದಳಪ್ಪ.
ಯಾರೋ ಬರ್ತಾರ, ಪೂಜೆ ಮಾಡಿ, ಪೂಜೆ ಮಾಡ್ರಿ, ಮಾಡ್ಕೊಳ್ಳಿ ಅಷ್ಟೊತ್ತಕ.